ಸದ್ಯಕ್ಕೆ ಪೊಲೀಸರು ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಈತ ಕೂಡ ಬಹಳ ಚಾಲಾಕಿ. ಈತ ಕೂಡ ಯಾವುದೇ ಫೋನ್ ಆಗ್ಲಿ ಅಥವಾ ಎಟಿಎಂ ಕಾರ್ಡ್ ಆಗ್ಲಿ ಅಥವಾ ಕಾರ್ ಆಗ್ಲಿ ಬಳಕೆ ಮಾಡ್ತಾ ಇಲ್ಲ. ಈತನ ಮೇಲೆ ಹದಿನಾರು ಕೊಲೆ ಕೇಸ್ ಇದೆ. ಹದಿನಾರು ಕೊಲೆ ಕೇಸ್, ಈಗ ಹದಿನಾರು ಕೇಸ್ ಇರೋದು, ಈಗ ಇದೊಂದು ಆಡ್ ಆನ್ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಗ ಆಗಿರುವಂತಹ ಈ ಕೇಸ್. ಜೊತೆಯಲ್ಲಿ ಹಿಂದೆ ಆಗಿರುವಂತಹ ರಾಬರಿ ಸೇರಿದಂತೆ ಅನೇಕ ಕೊಲೆ ಪ್ರಕರಣಗಳಲ್ಲೂ ಕೂಡ ಈತ ಭಾಗಿಯಾಗಿದ್ದ. ಒಟ್ಟು ಹದಿನಾರು ಕೇಸ್ ಇದೆ. ಅದರಲ್ಲಿ ರಾಬರಿ, ಕೊಲೆ ಪ್ರಕರಣ ಎಲ್ಲವೂ ಕೂಡ ಸೇರಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎರಡು ರಾಬರಿ ಸೇರಿದಂತೆ ಕೊಲೆ ಪ್ರಕರಣ, ಎರಡ್ ಸಾವಿರದ ಒಂದರಲ್ಲಿ ಕಿಡ್ನಾಪ್ ಪ್ರಕರಣದಲ್ಲಿ ಈತ ಭಾಗಿಯಾಗಿದ್ದ ಜಗ್ಗ. ಎರಡ್ ಸಾವಿರದ ನಾಲ್ಕರಲ್ಲಿ ಮಾರಕಾಸ್ತ್ರದಿಂದ ಹಲ್ಲೆ ನಡೆಸಿದಂತ ಪ್ರಕರಣ ಕೂಡ ಈತನ ಮೇಲೆ ಇದೆ. ರೌಡಿ ಶೀಟರ್ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಎರಡು ಡಕಾಯಿತಿ ಪ್ರಕರಣದಲ್ಲಿ ಭಾಗಿಯಾಗಿದ್ದ. ಇಪ್ಪತ್ತು ವರ್ಷದಲ್ಲಿ ಹದಿನಾರು ಕೇಸ್ ಹಾಕೊಂಡಿದ್ದ ಅಂತಂದ್ಮೇಲೆ ಹದಿನಾರು ಕೇಸ್ಗಳಲ್ಲಿ ಭಾಗಿಯಾಗಿದ್ದಾನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಈಗ ಇದು recent one Biklu Shivu murder case. ಇದರಲ್ಲಿ ಎ ಒನ್ ಆರೋಪಿ ಈತ ಎಲ್ಲಿದ್ದಾನೆ ಅನ್ನುವಂತ ನಿಟ್ಟಿನಲ್ಲಿ ಈಗ ತಲಾಶ್ ನಡೀತಾ ಇದೆ, ಶೋಧ ಕಾರ್ಯ ನಡೀತಾ ಇದೆ. ಜೊತೆಗೆ ಆತ ಎಲ್ಲಿದ್ದಾನೆ ಅನ್ನುವಂತ ನಿಟ್ಟಿನಲ್ಲಿ ಟ್ರೇಸ್ ಮಾಡೋದಕ್ಕೂ ಕೂಡ ಪೊಲೀಸರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆದ್ರೆ ಫೋನ್ ನಿಂದ ಟ್ರೇಸ್ ಆಗ್ತಾ ಇಲ್ಲ, ಕಾರ್ಡಿಂದ ಟ್ರೇಸ್ ಆಗ್ತಾ ಇಲ್ಲ, ಕಾರಿಂದ ಆಗ್ತಾ ಇಲ್ಲ. ಪೊಲೀಸರು ಬೇರೆನೆ ಮಾರ್ಗವನ್ನ ಅನುಸರಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಸದ್ಯಕ್ಕೆ ಪೊಲೀಸರು ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಈತ ಕೂಡ ಬಹಳ ಚಾಲಾಕಿ. ಈತ ಕೂಡ ಯಾವುದೇ ಫೋನ್ ಆಗ್ಲಿ ಅಥವಾ ಎಟಿಎಂ ಕಾರ್ಡ್ ಆಗ್ಲಿ ಅಥವಾ ಕಾರ್ ಆಗ್ಲಿ ಬಳಕೆ ಮಾಡ್ತಾ ಇಲ್ಲ. ಈತನ ಮೇಲೆ ಹದಿನಾರು ಕೊಲೆ ಕೇಸ್ ಇದೆ. ಹದಿನಾರು ಕೊಲೆ ಕೇಸ್, ಈಗ ಹದಿನಾರು ಕೇಸ್ ಇರೋದು, ಈಗ ಇದೊಂದು ಆಡ್ ಆನ್ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಗ ಆಗಿರುವಂತಹ ಈ ಕೇಸ್. ಜೊತೆಯಲ್ಲಿ ಹಿಂದೆ ಆಗಿರುವಂತಹ ರಾಬರಿ ಸೇರಿದಂತೆ ಅನೇಕ ಕೊಲೆ ಪ್ರಕರಣಗಳಲ್ಲೂ ಕೂಡ ಈತ ಭಾಗಿಯಾಗಿದ್ದ. ಒಟ್ಟು ಹದಿನಾರು ಕೇಸ್ ಇದೆ. ಅದರಲ್ಲಿ ರಾಬರಿ, ಕೊಲೆ ಪ್ರಕರಣ ಎಲ್ಲವೂ ಕೂಡ ಸೇರಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎರಡು ರಾಬರಿ ಸೇರಿದಂತೆ ಕೊಲೆ ಪ್ರಕರಣ, ಎರಡ್ ಸಾವಿರದ ಒಂದರಲ್ಲಿ ಕಿಡ್ನಾಪ್ ಪ್ರಕರಣದಲ್ಲಿ ಈತ ಭಾಗಿಯಾಗಿದ್ದ ಜಗ್ಗ. ಎರಡ್ ಸಾವಿರದ ನಾಲ್ಕರಲ್ಲಿ ಮಾರಕಾಸ್ತ್ರದಿಂದ ಹಲ್ಲೆ ನಡೆಸಿದಂತ ಪ್ರಕರಣ ಕೂಡ ಈತನ ಮೇಲೆ ಇದೆ. ರೌಡಿ ಶೀಟರ್ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಎರಡು ಡಕಾಯಿತಿ ಪ್ರಕರಣದಲ್ಲಿ ಭಾಗಿಯಾಗಿದ್ದ. ಇಪ್ಪತ್ತು ವರ್ಷದಲ್ಲಿ ಹದಿನಾರು ಕೇಸ್ ಹಾಕೊಂಡಿದ್ದ ಅಂತಂದ್ಮೇಲೆ ಹದಿನಾರು ಕೇಸ್ಗಳಲ್ಲಿ ಭಾಗಿಯಾಗಿದ್ದಾನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಈಗ ಇದು recent one Biklu Shivu murder case. ಇದರಲ್ಲಿ ಎ ಒನ್ ಆರೋಪಿ ಈತ ಎಲ್ಲಿದ್ದಾನೆ ಅನ್ನುವಂತ ನಿಟ್ಟಿನಲ್ಲಿ ಈಗ ತಲಾಶ್ ನಡೀತಾ ಇದೆ, ಶೋಧ ಕಾರ್ಯ ನಡೀತಾ ಇದೆ. ಜೊತೆಗೆ ಆತ ಎಲ್ಲಿದ್ದಾನೆ ಅನ್ನುವಂತ ನಿಟ್ಟಿನಲ್ಲಿ ಟ್ರೇಸ್ ಮಾಡೋದಕ್ಕೂ ಕೂಡ ಪೊಲೀಸರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆದ್ರೆ ಫೋನ್ ನಿಂದ ಟ್ರೇಸ್ ಆಗ್ತಾ ಇಲ್ಲ, ಕಾರ್ಡಿಂದ ಟ್ರೇಸ್ ಆಗ್ತಾ ಇಲ್ಲ, ಕಾರಿಂದ ಆಗ್ತಾ ಇಲ್ಲ. ಪೊಲೀಸರು ಬೇರೆನೆ ಮಾರ್ಗವನ್ನ ಅನುಸರಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ.
ಸದ್ಯಕ್ಕೆ ಪೊಲೀಸರು ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಈತ ಕೂಡ ಬಹಳ ಚಾಲಾಕಿ. ಈತ ಕೂಡ ಯಾವುದೇ ಫೋನ್ ಆಗ್ಲಿ ಅಥವಾ ಎಟಿಎಂ ಕಾರ್ಡ್ ಆಗ್ಲಿ ಅಥವಾ ಕಾರ್ ಆಗ್ಲಿ ಬಳಕೆ ಮಾಡ್ತಾ ಇಲ್ಲ. ಈತನ ಮೇಲೆ ಹದಿನಾರು ಕೊಲೆ ಕೇಸ್ ಇದೆ. ಹದಿನಾರು ಕೊಲೆ ಕೇಸ್, ಈಗ ಹದಿನಾರು ಕೇಸ್ ಇರೋದು, ಈಗ ಇದೊಂದು ಆಡ್ ಆನ್ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಗ ಆಗಿರುವಂತಹ ಈ ಕೇಸ್. ಜೊತೆಯಲ್ಲಿ ಹಿಂದೆ ಆಗಿರುವಂತಹ ರಾಬರಿ ಸೇರಿದಂತೆ ಅನೇಕ ಕೊಲೆ ಪ್ರಕರಣಗಳಲ್ಲೂ ಕೂಡ ಈತ ಭಾಗಿಯಾಗಿದ್ದ. ಒಟ್ಟು ಹದಿನಾರು ಕೇಸ್ ಇದೆ. ಅದರಲ್ಲಿ ರಾಬರಿ, ಕೊಲೆ ಪ್ರಕರಣ ಎಲ್ಲವೂ ಕೂಡ ಸೇರಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎರಡು ರಾಬರಿ ಸೇರಿದಂತೆ ಕೊಲೆ ಪ್ರಕರಣ, ಎರಡ್ ಸಾವಿರದ ಒಂದರಲ್ಲಿ ಕಿಡ್ನಾಪ್ ಪ್ರಕರಣದಲ್ಲಿ ಈತ ಭಾಗಿಯಾಗಿದ್ದ ಜಗ್ಗ. ಎರಡ್ ಸಾವಿರದ ನಾಲ್ಕರಲ್ಲಿ ಮಾರಕಾಸ್ತ್ರದಿಂದ ಹಲ್ಲೆ ನಡೆಸಿದಂತ ಪ್ರಕರಣ ಕೂಡ ಈತನ ಮೇಲೆ ಇದೆ. ರೌಡಿ ಶೀಟರ್ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಎರಡು ಡಕಾಯಿತಿ ಪ್ರಕರಣದಲ್ಲಿ ಭಾಗಿಯಾಗಿದ್ದ. ಇಪ್ಪತ್ತು ವರ್ಷದಲ್ಲಿ ಹದಿನಾರು ಕೇಸ್ ಹಾಕೊಂಡಿದ್ದ ಅಂತಂದ್ಮೇಲೆ ಹದಿನಾರು ಕೇಸ್ಗಳಲ್ಲಿ ಭಾಗಿಯಾಗಿದ್ದಾನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಈಗ ಇದು recent one Biklu Shivu murder case, ಇದರಲ್ಲಿ ಎ ಒನ್ ಆರೋಪಿ ಈತ ಎಲ್ಲಿದ್ದಾನೆ ಅನ್ನುವಂತ ನಿಟ್ಟಿನಲ್ಲಿ ಈಗ ತಲಾಶ್ ನಡೀತಾ ಇದೆ, ಶೋಧ ಕಾರ್ಯ ನಡೀತಾ ಇದೆ. ಜೊತೆಗೆ ಆತ ಎಲ್ಲಿದ್ದಾನೆ ಅನ್ನುವಂತ ನಿಟ್ಟಿನಲ್ಲಿ ಟ್ರೇಸ್ ಮಾಡೋದಕ್ಕೂ ಕೂಡ ಪೊಲೀಸರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆದ್ರೆ ಫೋನ್ ನಿಂದ ಟ್ರೇಸ್ ಆಗ್ತಾ ಇಲ್ಲ, ಕಾರ್ಡಿಂದ ಟ್ರೇಸ್ ಆಗ್ತಾ ಇಲ್ಲ, ಕಾರಿಂದ ಆಗ್ತಾ ಇಲ್ಲ. ಪೊಲೀಸರು ಬೇರೆನೆ ಮಾರ್ಗವನ್ನ ಅನುಸರಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಸದ್ಯಕ್ಕೆ ಪೊಲೀಸರು ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಈತ ಕೂಡ ಬಹಳ ಚಾಲಾಕಿ. ಈತ ಕೂಡ ಯಾವುದೇ ಫೋನ್ ಆಗ್ಲಿ ಅಥವಾ ಎಟಿಎಂ ಕಾರ್ಡ್ ಆಗ್ಲಿ ಅಥವಾ ಕಾರ್ ಆಗ್ಲಿ ಬಳಕೆ ಮಾಡ್ತಾ ಇಲ್ಲ. ಈತನ ಮೇಲೆ ಹದಿನಾರು ಕೊಲೆ ಕೇಸ್ ಇದೆ. ಹದಿನಾರು ಕೊಲೆ ಕೇಸ್, ಈಗ ಹದಿನಾರು ಕೇಸ್ ಇರೋದು, ಈಗ ಇದೊಂದು ಆಡ್ ಆನ್ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಗ ಆಗಿರುವಂತಹ ಈ ಕೇಸ್. ಜೊತೆಯಲ್ಲಿ ಹಿಂದೆ ಆಗಿರುವಂತಹ ರಾಬರಿ ಸೇರಿದಂತೆ ಅನೇಕ ಕೊಲೆ ಪ್ರಕರಣಗಳಲ್ಲೂ ಕೂಡ ಈತ ಭಾಗಿಯಾಗಿದ್ದ. ಒಟ್ಟು ಹದಿನಾರು ಕೇಸ್ ಇದೆ. ಅದರಲ್ಲಿ ರಾಬರಿ, ಕೊಲೆ ಪ್ರಕರಣ ಎಲ್ಲವೂ ಕೂಡ ಸೇರಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎರಡು ರಾಬರಿ ಸೇರಿದಂತೆ ಕೊಲೆ ಪ್ರಕರಣ, ಎರಡ್ ಸಾವಿರದ ಒಂದರಲ್ಲಿ ಕಿಡ್ನಾಪ್ ಪ್ರಕರಣದಲ್ಲಿ ಈತ ಭಾಗಿಯಾಗಿದ್ದ ಜಗ್ಗ. ಎರಡ್ ಸಾವಿರದ ನಾಲ್ಕರಲ್ಲಿ ಮಾರಕಾಸ್ತ್ರದಿಂದ ಹಲ್ಲೆ ನಡೆಸಿದಂತ ಪ್ರಕರಣ ಕೂಡ ಈತನ ಮೇಲೆ ಇದೆ. ರೌಡಿ ಶೀಟರ್ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಎರಡು ಡಕಾಯಿತಿ ಪ್ರಕರಣದಲ್ಲಿ ಭಾಗಿಯಾಗಿದ್ದ. ಇಪ್ಪತ್ತು ವರ್ಷದಲ್ಲಿ ಹದಿನಾರು ಕೇಸ್ ಹಾಕೊಂಡಿದ್ದ ಅಂತಂದ್ಮೇಲೆ ಹದಿನಾರು ಕೇಸ್ಗಳಲ್ಲಿ ಭಾಗಿಯಾಗಿದ್ದಾನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಈಗ ಇದು recent one Biklu Shivu murder case, ಇದರಲ್ಲಿ ಎ ಒನ್ ಆರೋಪಿ ಈತ ಎಲ್ಲಿದ್ದಾನೆ ಅನ್ನುವಂತ ನಿಟ್ಟಿನಲ್ಲಿ ಈಗ ತಲಾಶ್ ನಡೀತಾ ಇದೆ, ಶೋಧ ಕಾರ್ಯ ನಡೀತಾ ಇದೆ. ಜೊತೆಗೆ ಆತ ಎಲ್ಲಿದ್ದಾನೆ ಅನ್ನುವಂತ ನಿಟ್ಟಿನಲ್ಲಿ ಟ್ರೇಸ್ ಮಾಡೋದಕ್ಕೂ ಕೂಡ ಪೊಲೀಸರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆದ್ರೆ ಫೋನ್ ನಿಂದ ಟ್ರೇಸ್ ಆಗ್ತಾ ಇಲ್ಲ, ಕಾರ್ಡಿಂದ ಟ್ರೇಸ್ ಆಗ್ತಾ ಇಲ್ಲ, ಕಾರಿಂದ ಆಗ್ತಾ ಇಲ್ಲ. ಪೊಲೀಸರು ಬೇರೆನೆ ಮಾರ್ಗವನ್ನ ಅನುಸರಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ.
ಸದ್ಯಕ್ಕೆ ಪೊಲೀಸರು ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಈತ ಕೂಡ ಬಹಳ ಚಾಲಾಕಿ. ಈತ ಕೂಡ ಯಾವುದೇ ಫೋನ್ ಆಗ್ಲಿ ಅಥವಾ ಎಟಿಎಂ ಕಾರ್ಡ್ ಆಗ್ಲಿ ಅಥವಾ ಕಾರ್ ಆಗ್ಲಿ ಬಳಕೆ ಮಾಡ್ತಾ ಇಲ್ಲ. ಈತನ ಮೇಲೆ ಹದಿನಾರು ಕೊಲೆ ಕೇಸ್ ಇದೆ. ಹದಿನಾರು ಕೊಲೆ ಕೇಸ್, ಈಗ ಹದಿನಾರು ಕೇಸ್ ಇರೋದು, ಈಗ ಇದೊಂದು ಆಡ್ ಆನ್ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಗ ಆಗಿರುವಂತಹ ಈ ಕೇಸ್. ಜೊತೆಯಲ್ಲಿ ಹಿಂದೆ ಆಗಿರುವಂತಹ ರಾಬರಿ ಸೇರಿದಂತೆ ಅನೇಕ ಕೊಲೆ ಪ್ರಕರಣಗಳಲ್ಲೂ ಕೂಡ ಈತ ಭಾಗಿಯಾಗಿದ್ದ. ಒಟ್ಟು ಹದಿನಾರು ಕೇಸ್ ಇದೆ. ಅದರಲ್ಲಿ ರಾಬರಿ, ಕೊಲೆ ಪ್ರಕರಣ ಎಲ್ಲವೂ ಕೂಡ ಸೇರಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎರಡು ರಾಬರಿ ಸೇರಿದಂತೆ ಕೊಲೆ ಪ್ರಕರಣ, ಎರಡ್ ಸಾವಿರದ ಒಂದರಲ್ಲಿ ಕಿಡ್ನಾಪ್ ಪ್ರಕರಣದಲ್ಲಿ ಈತ ಭಾಗಿಯಾಗಿದ್ದ ಜಗ್ಗ. ಎರಡ್ ಸಾವಿರದ ನಾಲ್ಕರಲ್ಲಿ ಮಾರಕಾಸ್ತ್ರದಿಂದ ಹಲ್ಲೆ ನಡೆಸಿದಂತ ಪ್ರಕರಣ ಕೂಡ ಈತನ ಮೇಲೆ ಇದೆ. ರೌಡಿ ಶೀಟರ್ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಎರಡು ಡಕಾಯಿತಿ ಪ್ರಕರಣದಲ್ಲಿ ಭಾಗಿಯಾಗಿದ್ದ. ಇಪ್ಪತ್ತು ವರ್ಷದಲ್ಲಿ ಹದಿನಾರು ಕೇಸ್ ಹಾಕೊಂಡಿದ್ದ ಅಂತಂದ್ಮೇಲೆ ಹದಿನಾರು ಕೇಸ್ಗಳಲ್ಲಿ ಭಾಗಿಯಾಗಿದ್ದಾನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಈಗ ಇದು recent one Biklu Shivu murder case, ಇದರಲ್ಲಿ ಎ ಒನ್ ಆರೋಪಿ ಈತ ಎಲ್ಲಿದ್ದಾನೆ ಅನ್ನುವಂತ ನಿಟ್ಟಿನಲ್ಲಿ ಈಗ ತಲಾಶ್ ನಡೀತಾ ಇದೆ, ಶೋಧ ಕಾರ್ಯ ನಡೀತಾ ಇದೆ. ಜೊತೆಗೆ ಆತ ಎಲ್ಲಿದ್ದಾನೆ ಅನ್ನುವಂತ ನಿಟ್ಟಿನಲ್ಲಿ ಟ್ರೇಸ್ ಮಾಡೋದಕ್ಕೂ ಕೂಡ ಪೊಲೀಸರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆದ್ರೆ ಫೋನ್ ನಿಂದ ಟ್ರೇಸ್ ಆಗ್ತಾ ಇಲ್ಲ, ಕಾರ್ಡಿಂದ ಟ್ರೇಸ್ ಆಗ್ತಾ ಇಲ್ಲ, ಕಾರಿಂದ ಆಗ್ತಾ ಇಲ್ಲ. ಪೊಲೀಸರು ಬೇರೆನೆ ಮಾರ್ಗವನ್ನ ಅನುಸರಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಸದ್ಯಕ್ಕೆ ಪೊಲೀಸರು ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಈತ ಕೂಡ ಬಹಳ ಚಾಲಾಕಿ. ಈತ ಕೂಡ ಯಾವುದೇ ಫೋನ್ ಆಗ್ಲಿ ಅಥವಾ ಎಟಿಎಂ ಕಾರ್ಡ್ ಆಗ್ಲಿ ಅಥವಾ ಕಾರ್ ಆಗ್ಲಿ ಬಳಕೆ ಮಾಡ್ತಾ ಇಲ್ಲ. ಈತನ ಮೇಲೆ ಹದಿನಾರು ಕೊಲೆ ಕೇಸ್ ಇದೆ. ಹದಿನಾರು ಕೊಲೆ ಕೇಸ್, ಈಗ ಹದಿನಾರು ಕೇಸ್ ಇರೋದು, ಈಗ ಇದೊಂದು ಆಡ್ ಆನ್ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಗ ಆಗಿರುವಂತಹ ಈ ಕೇಸ್. ಜೊತೆಯಲ್ಲಿ ಹಿಂದೆ ಆಗಿರುವಂತಹ ರಾಬರಿ ಸೇರಿದಂತೆ ಅನೇಕ ಕೊಲೆ ಪ್ರಕರಣಗಳಲ್ಲೂ ಕೂಡ ಈತ ಭಾಗಿಯಾಗಿದ್ದ. ಒಟ್ಟು ಹದಿನಾರು ಕೇಸ್ ಇದೆ. ಅದರಲ್ಲಿ ರಾಬರಿ, ಕೊಲೆ ಪ್ರಕರಣ ಎಲ್ಲವೂ ಕೂಡ ಸೇರಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎರಡು ರಾಬರಿ ಸೇರಿದಂತೆ ಕೊಲೆ ಪ್ರಕರಣ, ಎರಡ್ ಸಾವಿರದ ಒಂದರಲ್ಲಿ ಕಿಡ್ನಾಪ್ ಪ್ರಕರಣದಲ್ಲಿ ಈತ ಭಾಗಿಯಾಗಿದ್ದ ಜಗ್ಗ. ಎರಡ್ ಸಾವಿರದ ನಾಲ್ಕರಲ್ಲಿ ಮಾರಕಾಸ್ತ್ರದಿಂದ ಹಲ್ಲೆ ನಡೆಸಿದಂತ ಪ್ರಕರಣ ಕೂಡ ಈತನ ಮೇಲೆ ಇದೆ. ರೌಡಿ ಶೀಟರ್ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಎರಡು ಡಕಾಯಿತಿ ಪ್ರಕರಣದಲ್ಲಿ ಭಾಗಿಯಾಗಿದ್ದ. ಇಪ್ಪತ್ತು ವರ್ಷದಲ್ಲಿ ಹದಿನಾರು ಕೇಸ್ ಹಾಕೊಂಡಿದ್ದ ಅಂತಂದ್ಮೇಲೆ ಹದಿನಾರು ಕೇಸ್ಗಳಲ್ಲಿ ಭಾಗಿಯಾಗಿದ್ದಾನೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಈಗ ಇದು recent one Biklu Shivu murder case, ಇದರಲ್ಲಿ ಎ ಒನ್ ಆರೋಪಿ ಈತ ಎಲ್ಲಿದ್ದಾನೆ ಅನ್ನುವಂತ ನಿಟ್ಟಿನಲ್ಲಿ ಈಗ ತಲಾಶ್ ನಡೀತಾ ಇದೆ, ಶೋಧ ಕಾರ್ಯ ನಡೀತಾ ಇದೆ. ಜೊತೆಗೆ ಆತ ಎಲ್ಲಿದ್ದಾನೆ ಅನ್ನುವಂತ ನಿಟ್ಟಿನಲ್ಲಿ ಟ್ರೇಸ್ ಮಾಡೋದಕ್ಕೂ ಕೂಡ ಪೊಲೀಸರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆದ್ರೆ ಫೋನ್ ನಿಂದ ಟ್ರೇಸ್ ಆಗ್ತಾ ಇಲ್ಲ, ಕಾರ್ಡಿಂದ ಟ್ರೇಸ್ ಆಗ್ತಾ ಇಲ್ಲ, ಕಾರಿಂದ ಆಗ್ತಾ ಇಲ್ಲ. ಪೊಲೀಸರು ಬೇರೆನೆ ಮಾರ್ಗವನ್ನ ಅನುಸರಿಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ.